ನಮಸ್ಕಾರ, ನಮಸ್ತೆ, ಶುಭ ಮುಂಜಾನೆ. ಎಲ್ಲರಿಗೂ ಕೂಡ ಪ್ರೀತಿಯ, ಆದರದ, ಗೌರವದ ಸ್ವಾಗತವನ್ನ ಮಾಡ್ತಾ ಫಿನಿಕ್ಸ್ ಫಿಲ್ಮ್ ಬ್ಯಾನರ್ನ ಅಡಿಯಲ್ಲಿ ಮಂಗಳೂರಿನ ಖ್ಯಾತ ಉದ್ಯಮಿಯಾಗಿರುವಂತಹ ಮಿಸ್ಟರ್ ಮಹೇಂದ್ರ ಕುಮಾರ್ Mangalore ಇವರ ನಿರ್ಮಾಣದಲ್ಲಿ ಹಾಗೂ ಗೌರಿ ಶ್ರೀನಿವಾಸ್ ಇವರ ನಿರ್ದೇಶನದಲ್ಲಿ ಒಂದು ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನ ಸಾರುವಂತಹ ಯೋಧನ ಕಥೆಗಳನ್ನ ಒಳಗೊಂಡಂತಹ ಚಿತ್ರ ಅದು the journey of ಬೆಳ್ಳಿ. ಇದರ ಪ್ರಥಮ ಪ್ರದರ್ಶನ ಅಂಗವಾಗಿ ನಡೆತಕ್ಕಂಥ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರನ್ನು ಕೂಡ ತಮ್ಮ ಪ್ರೀತಿಯಿಂದ ಅಷ್ಟೇ ಗೌರವದಿಂದ ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇವೆ. ವೇದವ್ಯಾಸ ಕಾಮತ್ ಅವರಿಗೆ ಹೂವನ್ನು ಕೊಡೋದ್ರ ಮುಖೇನ ಸ್ವಾಗತಿಸಬೇಕು ಅಂತ ಹೇಳಿ ಈ ಮೂಲಕ ವಿನಂತಿಸ್ತಾ ಇದ್ದೇನೆ. ಹಾಗೂ ಮಾಜಿ ಮೇಯರ್ ಆಗಿರುವಂತಹ ಶ್ರೀಯುತ ಶಶಿಧರ್ ಹೆಗ್ಡೆ, ದಕ್ಷಿಣ ಕನ್ನಡ ಬಿಜೆಪಿ ವಕ್ತಾರರಾಗಿರುವಂತಹ ಶ್ರೀಯುತ ರಾಜಗೋಪಾಲ್ ರೈ, ದಕ್ಷಿಣ ಕನ್ನಡ ಕಬಡ್ಡಿ ಅಸೋಸಿಯೇಷನ್ ಇದರ ಗೌರವಾಧ್ಯಕ್ಷರು ಮಿಸ್ಟರ್ ಅಮರ್ನಾಥ್ ರೈ, ಕಾಂತಾರ ಖ್ಯಾತಿಯ ನಟ ಆಗಿರುವಂತಹ ನವೀನ್ ಬೊಂದೇಲ್, ಯುವ ನಾಯಕರು ಸಚಿನ್ ರೈ ಹಾಗೂ ಧನುಷ್ ಧನುಷ್ ರೈ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರೋತಿ ಪಾಪಾನಿ ದೀಪೋ ದೀಪೋ ನಮೋಸ್ತುತೆ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂ ಗಮಯ ಎನ್ನುವಂತಹ ಶ್ಲೋಕದಂತೆ ಅಸತ್ಯದಿಂದ ಸತ್ಯದ ಕಡೆಗೆ, ಕತ್ತಲಿನಿಂದ ಬೆಳಕಿನ ಕಡೆಗೆ, ಜ್ಞಾನದ ಕಡೆಗೆ ನಡೆಯುವಂತಹ ಶಕ್ತಿ, ಭಕ್ತಿ, ಯುಕ್ತಿ, ಧೈರ್ಯ, ಸ್ಥೈರ್ಯ, ಆಯುಷ್ಯ, ಆರೋಗ್ಯವನ್ನು ದೇವರು ನಮಗೂ ನಿಮಗೆಲ್ಲರಿಗೂ ಕೂಡ ನೀಡಲಿ. ಮುಂದೆ ನಡೆದ ಎಲ್ಲ ಕಾರ್ಯಕ್ರಮಗಳು ಕೂಡ ಸುಗಮವಾಗಿ ನೆರವೇರಲಿ ಎನ್ನುವಂತಹ ಆಶೆಯನ್ನು ವ್ಯಕ್ತಪಡಿಸ್ತಾ ದೀಪ ಪ್ರಜ್ವಲನೆ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟಿಸಿರುವಂತಹ ಎಲ್ಲ ಗಣ್ಯ ಅತಿಥಿಗಳಿಗೆ.
ಇವತ್ತು ಕನ್ನಡ ಚಿತ್ರರಂಗ ನಿಧಾನವಾಗಿ ಕನ್ನಡ ಚಿತ್ರರಂಗದ ರಾಜಧಾನಿ ಕರಾವಳಿ ಕಡೆ ಬರ್ತಾ ಇದೆ. ಕನ್ನಡ ಚಿತ್ರರಂಗ ಇವತ್ತು ಕಳೆದ ಹಲವಾರು ವರ್ಷದಲ್ಲಿ ನೋಡಿದರೆ ಒಳ್ಳೆಯ ಚಿತ್ರಗಳು ಎಲ್ಲಿಂದ ಮೂಡಿ ಬರ್ತಾ ಇದೆ ಅಂದರೆ ಅದು ಕರಾವಳಿ ಕರಾವಳಿಗರು ಮಾಡಿದ ಚಿತ್ರಗಳಿಗೆ ಒಳ್ಳೆಯ ಹೆಸರು ಸಿಗ್ತಾ ಇದೆ, ಒಳ್ಳೆಯ ಚಲನಚಿತ್ರ ಆಗಿ ಮೂಡಿ ಬರ್ತಾ ಇದೆ, ಜನ ಕೂಡ ಅದನ್ನು ಒಪ್ಕೊಳ್ತಾ ಇದ್ದಾರೆ. ಆ ದಿಸೆಯಲ್ಲಿ ಮಹೇಂದ್ರ ಕುಮಾರ್ ಅವರು ಕೂಡ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಒಳ್ಳೆಯ ಸಾಹಸ, ಒಳ್ಳೆಯ ಸಬ್ಜೆಕ್ಟನ್ನು ಇಟ್ಕೊಂಡು ಮಾಡ್ತಾ ಇರುವಂಥದ್ದು ತುಂಬ ಖುಷಿ ಕೊಡ್ತಾ ಇರುವಂಥ ಸಂಗತಿ. ಒಂದು ಸೈನಿಕರ ಬಗ್ಗೆ ಮತ್ತು ಸೈನಿಕರ ಕುಟುಂಬಸ್ಥರ ಬಗ್ಗೆ ಮತ್ತು ಅವರ ಮಾನಸಿಕತೆ ಯಾವ ರೀತಿ ಇರ್ತದೆ ಅನ್ನುವಂಥದ್ದನ್ನು ಒಂದು ಚಲನಚಿತ್ರದಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ಇದಕ್ಕೆ ನಾವು ಕರಾವಳಿಗರು ಎರಡು ಕಾರಣಕ್ಕೆ ಬೆಂಬಲವನ್ನು ಕೊಡಬೇಕು. ಒಂದು, ನಮ್ಮ ನಮ್ಮದೇ ಕರಾವಳಿಯ ತುಳುನಾಡಿನ ಮಹೇಂದ್ರ ಕುಮಾರ್ ಅವರು ಮಾಡಿರುವ ಈ ನಿರ್ಮಾಣದ ಒಂದು ಪ್ರಯತ್ನಕ್ಕೆ ನಾವು ಈ ರೀತಿಯ ಕಲಾತ್ಮಕ ಪ್ರಯತ್ನ ಪ್ರಯತ್ನಗಳಿಗೆ ಸದಾ ಬೆಂಬಲವನ್ನು ಕೊಡ್ತಾ ಬಂದಿರುವಂಥ ಒಂದು ಜನಸಮೂಹ. ಆ ಕಾರಣಕ್ಕೆ ಅವರಿಗೆ ಬೆಂಬಲವನ್ನು ಕೊಡಬೇಕು. ಎರಡನೇದು, ಒಂದು ಸೈನಿಕರ ಮನೆ, ಸೈನಿಕರ ಕುಟುಂಬಸ್ಥರು ಯಾವ ರೀತಿ ಯೋಚನೆ ಮಾಡ್ತಾರೆ, ವಿಶೇಷವಾಗಿ ಸೈನಿಕರ ಮಕ್ಕಳು ಯಾವ ರೀತಿ ಯೋಚನೆ ಮಾಡ್ತಾರೆ ಅನ್ನುವಂಥದ್ದನ್ನು ಒಂದು ತೋರಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಆ ಕಾರಣಕ್ಕೂ ಬೆಂಬಲವನ್ನು ಕೊಡಬೇಕು. ಮತ್ತು ಮಹೇಂದ್ರ ಕುಮಾರ್ ಅವರ ಈ ಸಾಹಸ ಉಳಿದವರಿಗೆ ಪ್ರೇರಣೆಯನ್ನು ಕೊಡಲಿ. ಕರಾವಳಿಗರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಚಲನಚಿತ್ರ ಮತ್ತು ಈ ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಮತ್ತು ಹೇಗೆ ಒಂದು ಕಾಲದಲ್ಲಿ ಮುಂಬೈ ಸಿನಿಮಾ ಅಥವಾ ಮುಂಬೈ ಹಿಂದಿ ಸಿನಿಮಾದಲ್ಲಿ ನಮ್ಮವರು ಸಾಹಸವನ್ನು ಮೆರೆದಿದ್ರು, ಅದೇ ರೀತಿಯ ಸಾಹಸವನ್ನು ಕನ್ನಡ ಚಲನಚಿತ್ರರಂಗದಲ್ಲೂ ಮಾಡಲಿ ಮತ್ತು Mangalore ಕನ್ನಡ ಚಲನಚಿತ್ರರಂಗದ ರಾಜಧಾನಿಯಾಗಿ ಮೂಡಿ ಬರಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಈ ಚಲನಚಿತ್ರ ಎಲ್ಲರೂ ಮೆಚ್ಚುವಂತಾಗಲಿ, ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರಲಿ ಮತ್ತು ಮಹೇಂದ್ರ ಕುಮಾರ್ ಅವರಿಗೆ ಭಗವಂತ ಎಲ್ಲ ಆಶೀರ್ವಾದವನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಶುಭ ಹಾರೈಕೆಗಳನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ನಮ್ಮ ಆತ್ಮೀಯ ಮಿತ್ರರು ಬಹಳಷ್ಟು ವರ್ಷಗಳಿಂದ ನಮ್ಮ ಆತ್ಮೀಯರಾಗಿ ಬೇರೆ ಬೇರೆ ರೀತಿಯ ಕೊಡುಗೆಗಳನ್ನು ನಿರಂತರವಾಗಿ ಕೊಡ್ತಾ ಹಲವಾರು ವರ್ಷದ ಹಿಂದೆ ಮಂಗಳೂರಿನ ಭಾಗದಲ್ಲಿ ನಾಗಮಂಡಲವನ್ನು ಕೂಡ ಮಾಡಿದಂಥ ಒಂದು ಖ್ಯಾತಿಯ ಆತ್ಮೀಯ ಮಿತ್ರರಾಗಿರುವಂಥ ಮಹೇಂದ್ರ ಕುಮಾರ್ ಫೈನಿಕ್ಸ್ ಫಿಲ್ಮ್ನ ಮುಖಾಂತರ ಇವತ್ತು ಭಾಳ ಯಶಸ್ವಿಯಾದಂಥ ಜರ್ನಿ ಆಫ್ ಬೆಳ್ಳಿ ಅಂತೇಳುವಂಥ ಒಂದು ಕನ್ನಡ ಸಿನಿಮಾವನ್ನು ಗೌರವಾನ್ವಿತ ಈ ಜಿಲ್ಲೆಯ ಸಂಸದರಾಗಿರುವಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಇದನ್ನು ಉದ್ಘಾಟನೆ ಮಾಡಿ ಇವತ್ತಿನಿಂದ ಈ ಸಿನಿಮಾ ಪ್ರಾರಂಭಗೊಳ್ತಾ ಇದೆ. ಬಹಳ ಅಭೂತಪೂರ್ವವಾದಂಥ ಸಿನಿಮಾವನ್ನು ಮಹೇಂದ್ರ ಕುಮಾರ್ ಅವರು ಪ್ರೊಡ್ಯೂಸರ್ ಆಗಿ, ಗೌರಿ ಶ್ರೀನಿವಾಸ್ ಅವರು ಡೈರೆಕ್ಟರ್ ಆಗಿ ಈ ಸಿನಿಮಾದಲ್ಲಿ ತಮ್ಮೆಲ್ಲ ಅನುಭವಗಳನ್ನು ಬಹಳ ಯಶಸ್ವಿಯಾಗಿ ಜನರಿಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಸಿನಿಮಾದ ಟ್ರೈಲರನ್ನು ನೋಡಿದಾಗ ಬಹಳ ಖುಷಿ ಕೊಡ್ತು. ಈ ಟ್ರೈಲರ್ನಲ್ಲಿ ಯೋಧನಾಗಿ ಗಡಿಭಾಗದಲ್ಲಿ ಯಾವ ರೀತಿ ಸೇವೆ ಮಾಡ್ತಿರುವಾಗ ಮನೆಯಲ್ಲಿರುವಂಥ ಮಕ್ಕಳು ಮತ್ತು ಮಗಳು ಯಾವ ರೀತಿಯಲ್ಲಿ ಯಾವ ಮಾನಸಿಕತೆ, ಯಾವ ವಿಚಾರವನ್ನು ಇಟ್ಟುಕೊಂಡು ಅವರ ಜೀವನವನ್ನು ಮಾಡ್ತಾ ಇದ್ದಾರೆ, ಅದರ ಎಲ್ಲ ಆಗುಹೋಗುಗಳ ಬಗ್ಗೆ ಬಹಳ ವಿನೂತನವಾಗಿ ಈ ಚಿತ್ರಣದಲ್ಲಿ ಅವರು ತೋರಿಸ್ಕೊಟ್ಟಿದ್ದಾರೆ. ಮಹೇಂದ್ರ ಕುಮಾರ್ ಅವರು ಇವತ್ತು ಸಿನಿಮಾ ರಂಗಕ್ಕೆ ಅವರು ಕೊಟ್ಟಂಥ ಕೊಡುಗೆ ಹೊಸ್ತಲ್ಲ, ಹಲವಾರು ಸಿನಿಮಾವನ್ನು ತೆಗೆದಿದ್ದಾರೆ. ಆದರೆ ಮಹೇಂದ್ರ ಕುಮಾರ್ ಅವರ ವಿಶೇಷತೆ ಏನು ಅಂತ ಹೇಳಿದ್ರೆ, ಅವರು ಯಾವುದೇ ಲಾಭವನ್ನು ಉದ್ದೇಶ ಮಾಡಿಕೊಂಡು ಯಾವ ಸಿನಿಮಾ ಮಾಡಿಲ್ಲ.
ಲಾಭ ಬರ್ತದಾದರೆ ಬರಲಿ, ಆದರೆ ಲಾಭ ಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಸಿನಿಮಾವನ್ನು ಮಾಡಿಲ್ಲ. ಯಾಕೆ ಕೆಲವಾರು ಸಿನಿಮಾಗಳಿಂದ ಸಿನಿಮಾಗಳಲ್ಲಿ ಅವರು ಬಹಳ ದೊಡ್ಡ ರೀತಿಯಲ್ಲಿ ಕಳ್ಕೊಂಡದ್ದು ಉಂಟು, ಅದು ಗೊತ್ತಿದೆ ನನಗೆ, ಬಹಳ ಹತ್ತಿರದಿಂದ ಕಂಡಿದ್ದೇನೆ. ಹಾಗಾಗಿ ಇವತ್ತು ಒಂದು ನಿಜ ಜೀವನದ ಚಿತ್ರಕಥೆ, ಒಂದು ಯೋಧನ ಚಿತ್ರವನ್ನು, ಅದರ ಕಷ್ಟಗಳು ಎಲ್ಲವನ್ನ ತಿಳ್ಕೊಂಡು ಸಮಾಜಕ್ಕೆ ತಿಳಿಸುವಂಥ ಪ್ರಯತ್ನ, ಇದರಲ್ಲಿ ಒಂದು ಅರ್ಥವನ್ನು ಮೂಡಿಸುವಂಥ ದೃಷ್ಟಿಯಲ್ಲಿ ಒಂದು ಯೋಧರಿಗೆ ಯಾವ ರೀತಿ ಗೌರವವನ್ನು ಕೊಡಬಲ್ಲ ಅಂತ ಹೇಳುವಂಥದ್ದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಸಿನಿಮಾ ಹೊರಗೆ ಬರುವ ಮುಂಚೆ ಹತ್ತು ಅವಾರ್ಡ್ಗಳನ್ನು ಪಡ್ಕೊಂಡಿದೆ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಹಾಂ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹತ್ತು ಅವಾರ್ಡ್ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ best director, best producer, best actor ಬೇರೆ ಬೇರೆ ಸಿಕ್ಕಿದೆ ಅಂತ ಹೇಳಿ ತಿಳ್ಕೊಂಡಿದ್ದೇನೆ. ಹಾಗಾಗಿ ಈ ಹತ್ತು ಅವಾರ್ಡ್ಗಳನ್ನು ಪಡ್ಕೊಂಡಂಥ ಸಿನಿಮಾ ಸಿನಿಮಾ ಸಾರ್ವಜನಿಕರು ನೋಡುವ ಮುಂಚೆ ಇಷ್ಟು ಅವಾರ್ಡ್ ಸಿಕ್ಕಿದೆ ಅಂತೇಳಿ ಆದರೆ, ಸಾರ್ವಜನಿಕರು ಕಂಡ ನಂತರ, ನೋಡಿದ ನಂತರ ಖುಷಿಪಟ್ಟು ಇನ್ನೂ ಹತ್ತಾರು ಅವಾರ್ಡುಗಳು ಬರೋದಂತೂ ನೂರಕ್ಕೆ ನೂರು ಗ್ಯಾರಂಟಿ ಅಂತ ಹೇಳೋದು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೊನೆಯದಾಗಿ ಈ ಸಿನಿಮಾ ಯಶಸ್ಸನ್ನು ಕಾಣಬೇಕು. ಈಗಾಗಲೇ ನಮ್ಮ ಬ್ರಿಜೇಶ್ ಚೌಟ ಅವರು ಹೇಳಿದರು, ಕರಾವಳಿಯ ಕನ್ನಡದ ಸಿನಿಮಾಗಳು ಅತ್ಯುತ್ತಮ ಸಾಧನೆಗಳನ್ನು ಮಾಡ್ತಾ ಇದೆ. ಅದೇ ರೀತಿ ಈ ಸಾಧನೆ ಈ ಸಿನಿಮಾ ಕೂಡ ಮೂಡಿಬರಲಿ. ರಾಜ್ಯದ ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ಸರ್ಕಾರ ಇರ್ಬೋದು, ಇನ್ನಿತರ ವ್ಯವಸ್ಥೆ ಸಿನಿಮಾಕ್ಕೆ ಹೆಚ್ಚಿನ ಸಬ್ಸಿಡಿಯನ್ನು ಕೊಡ್ತಾ ಹೆಚ್ಚು ಸಹಕಾರವನ್ನು ಕೊಡುವಂಥ ಕೆಲಸ ಕಾರ್ಯಗಳಾಗಲಿ. ಇದರ ಮುಖಾಂತರ ಎಲ್ಲ ಮನೆ ಮನೆಗಳಲ್ಲಿ ಈ ಸಿನಿಮಾದ ಬಂದು ನೋಡುವಂತಾಗಲಿ ಅಂತ. ಕೊನೆಯದಾಗಿ ಜರ್ನಿ ಆಫ್ ಬೆಳ್ಳಿ ನೂರಕ್ಕೆ ನೂರು ನಾನು ನೋಡ್ತೇನೆ. ಇದರ ಟ್ರೇಲರ್ ನೋಡಿದ ನಂತರ ನನಗೆ ನೋಡಬೇಕು ಅಂತ ಕಂಡಿದೆ. ಹಾಗಾಗಿ ನೂರಕ್ಕೆ ನೂರು ನಾನು ನೋಡ್ತೇನೆ, ಈ ಸಿನಿಮಾವನ್ನು ನಾನು ನೋಡ್ತೇನೆ. ಮಂಗಳೂರಿನ ಕರಾವಳಿಯ ತುಳುನಾಡಿನ ಜನ ಇದನ್ನು ನೋಡಿ ಈ ತುಳುನಾಡಿನ ಒಂದು ವ್ಯಕ್ತಿ ಮಹೇಂದ್ರ ಕುಮಾರ್ ಅವರು ಈ ಸಿನಿಮಾವನ್ನು ತೆಗೆದಂಥ ಸಂದರ್ಭದಲ್ಲಿ ಅವರಿಗೆ ಪೂರ್ಣ ಸಹಕಾರವನ್ನು ಕೊಡುವ ಶಕ್ತಿಯನ್ನು ತುಂಬುವ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ನಾನು the journey of ಬೆಳ್ಳಿಗೆ ಆಲ್ the best, ಶುಭಾಶಯ, ಅಭಿನಂದನೆ. ನಿಮಗೆ ಇನ್ನಷ್ಟು ಶಕ್ತಿ ಸಾಮರ್ಥ್ಯ ಆ ಭಗವಂತ ಕೊಡಲಿ ಅಂತ ಹೇಳುವಂಥದ್ದು ಹೇಳ್ತಾ ಭಾಳ ವಿಶೇಷವಾಗಿ ಅವರಿಗೆ ಅಭಿನಂದನೆ, ಶುಭಾಶಯ, ದೇವರೊಳ್ಳೆದು.
ಮಹೇಂದ್ರ ಕುಮಾರ್ ಅವರ the ಜರ್ನಿ ಆಫ್ ಬೆಳ್ಳಿ ಈ ಒಂದು ಚಲನಚಿತ್ರದ ಉದ್ಘಾಟನಾ ಸಮಾರಂಭದ ಈ ಒಂದು ಕಾರ್ಯಕ್ರಮದಲ್ಲಿ ಈ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ನಮ್ಮ ಜಿಲ್ಲೆಯ ನೆಚ್ಚಿನ ಸಂಸದರಾಗಿರತಕ್ಕಂತಹ ಬ್ರಿಜೇಶ್ ಚೌಟರವರೇ, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ಆತ್ಮೀಯರು ಆಗಿರತಕ್ಕಂತಹ ವೇದವ್ಯಾಸ ಕಾಮತ್ರವರೇ, ಹಾಗೆಯೇ ಮಾಜಿ ಮೇಯರ್ ಆಗಿರತಕ್ಕಂತಹ ಶಶಿಧರ ಹೆಗ್ಡೆ ಅವರೇ, ಹಾಗೆ ರಾಜಗೋಪಾಲ್ ರೈ ಅವರೇ, ಹಾಗೆ ನಮ್ಮ ಕಬಡ್ಡಿಯ ನಮ್ಮ ಅಧ್ಯಕ್ಷರು, ಅಸೋಸಿಯೇಷನ್ನ ಅಧ್ಯಕ್ಷರಾಗಿರತಕ್ಕಂಥ ಅಮರಣ್ಣನವರೇ, ನಾವು ಅಮರಣ್ಣ ಅಂತ ಕರೆಯುವುದು ಅವರನ್ನು, ಹಾಗೆ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೆ ದೃಶ್ಯ ಮಾಧ್ಯಮದ ಗಳೇ, ಈಗಾಗಲೇ ನಮ್ಮ ಶಾಸಕರು ಮತ್ತು ಸಂಸದರು ಈ ಚಲನಚಿತ್ರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು. ಹಾಗಾಗಿ ಯೋಧನ ದೇಶ ಕಾಯುವಂತಹ ಈ ಒಂದು ಯೋಧನ ಏನೋ ಕಥೆಯನ್ನು ಒಳಗೊಂಡಂತಹ ಈ ಒಂದು ಚಲನಚಿತ್ರ, ಮಹೇಂದ್ರ ಕುಮಾರ್ ರವರ ಈ ಒಂದು ಚಲನಚಿತ್ರ ಏನೋ ತೆರೆ ಕಾಣುವುದಕ್ಕಿಂತ ಮೊದಲೇ ಹತ್ತು ಪ್ರಶಸ್ತಿಯನ್ನು ಪಡೆದಿರತಕ್ಕಂತಹ ಚಲನಚಿತ್ರ ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಯಾಕಂತ ಹೇಳಿದರೆ ನಮ್ಮ ತುಳುನಾಡಿನ ಈ ಮಹೇಂದ್ರನ್ನ ಈ ಒಂದು ಚಲನಚಿತ್ರವನ್ನು ಮಾಡೋದರ ಮುಖಾಂತರ ಇಡೀ ನಮ್ಮ ದೇಶಕ್ಕೆ ಒಬ್ಬ ಉತ್ತಮವಾದಂತಹ ಪ್ರೊಡ್ಯೂಸರ್ ಎಂಬುದಾಗಿ ಇವತ್ತು ತೋರಿಸಿಕೊಟ್ಟಿದ್ದಾರೆ. ಅದರ ಜೊತೆಗೆ ಡೈರೆಕ್ಟರ್ ಆಗಿ ಗೌರಿ ಶ್ರೀನಿವಾಸರು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಚಲನಚಿತ್ರವನ್ನು ನಮ್ಮ ವಿಶೇಷವಾಗಿ ಈ ಜಿಲ್ಲೆಯ ಎಲ್ಲ ಬಂಧುಗಳು ನೋಡಬೇಕು. ಇದು ನಮ್ಮ ಊರಿನ ಡೈರೆಕ್ಟರ್ ಆಗಿರತಕ್ಕಂತಹ, ನಮ್ಮ ಪ್ರೊಡ್ಯೂಸರ್ ಆಗಿರತಕ್ಕಂತಹ ಮಹೇಂದ್ರನ ಈ ಚಲನಚಿತ್ರ. ಹಾಗಾಗಿ ಇದನ್ನು ನೋಡುವುದರ ಮುಖಾಂತರ ನಾವೆಲ್ಲರೂ ಕೂಡ ರಾಷ್ಟ್ರಭಕ್ತಿಯನ್ನು ಉದ್ದೀಪನ ಮಾಡುವಂಥದ್ದು, ಹಾಗೆ ಈ ದೇಶದ ಏಕತೆ ಮತ್ತು ಅಖಂಡತೆಯ ವಿಚಾರದ ಬಗ್ಗೆ ನಾವು ಸಂಕಲ್ಪವನ್ನು ಮಾಡಿಕೊಂಡು ಈ ಚಲನಚಿತ್ರಕ್ಕೆ ನಾವು ಬೆಂಬಲವನ್ನು ಕೊಡುವಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಇರತಕ್ಕಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನನ್ನ ಕಾಲೇಜಿನ ಸಹಪಾಠಿ ಆತ್ಮೀಯ ಮಿತ್ರರಾದಂಥ ಮಹೇಂದ್ರ ಅವರ ನಿರ್ಮಾಪಕತ್ವದಲ್ಲಿ ಇವತ್ತು ಜರ್ನಿ ಆಫ್ ಬೆಳ್ಳಿಯ ಈ ಕಾರ್ಯಕ್ರಮದ ಉದ್ಘಾಟನೆ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ವಿಧಾನಸಭಾ ಅಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಮಹೇಂದ್ರರವರು ಮತ್ತು ಚಿತ್ರತಂಡದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅವರಿಗೆ ನಮ್ಮ ಚಿತ್ರದ ನಿರ್ಮಾಪಕರಾಗಿರುವಂತಹ ಮಹೇಂದ್ರ ಕುಮಾರ್ ಅವರು ಸ್ವಾಗತಿಸಿಕೊಳ್ಳುವಂತೆ ವಿನಂತಿ. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸುವಂತಹ ಕರ್ನಾಟಕ ವಿಧಾನಸಭೆಯ ಸಭಾಪತಿ ಸ್ಪೀಕರ್ ಆಗಿರುವಂತಹ ಯು ಟಿ ಖಾದರ್ ಅವರನ್ನು ತುಂಬಾ ಪ್ರೀತಿಯಿಂದ ಸ್ವಾಗತಿಸ್ತಾ ಇದೀಗ ಶಶಿಧರ್
ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಈಗಾಗಲೇ ಆಗಮಿಸಿದಂಥ ನಮ್ಮೆಲ್ಲರ ನಾಯಕರು, ಕರ್ನಾಟಕ ವಿಧಾನಸಭೆಯ ಅಧ್ಯಕ್ಷರಾದ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರೇ, ಮಂಗಳೂರಿನ ಮೇಯರ್ ಆದಂಥ ಸುಧೀರ್ ಶೆಟ್ಟಿ ಅವರೇ, ನಗರದ ಶಾಸಕರು ಆತ್ಮೀಯರಾದಂಥ ವೇದವ್ಯಾಸ್ ಕಾಮತ್ರವರೇ, ರಾಜಗೋಪಾಲ್ ರೈ ಅವರೇ, ಅಮರಣ್ಣನವರೇ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಇಸ್ಮಾಯಿಲ್ ರವರೇ, ನಮ್ಮ ನನ್ನ ಎಲ್ಲ ಆತ್ಮೀಯರೇ, Mahendra Kumar ಅವರು ಕಾಲೇಜು ವಿದ್ಯಾಭ್ಯಾಸ ಸ- ಮಾಡುವಂಥ ಸಂದರ್ಭದಲ್ಲಿ ಸಂಗೀತದಲ್ಲಿ ಹೆಚ್ಚು ಆಸಕ್ತಿ ಉಳ್ಳಂಥವರು. ಪ್ರಸ್ತುತ ಅವರು ನಮ್ಮ ಮಂಗಳೂರಿನ ಕಾಸ್ಟ್ರೀಟ್ ಭಾಗದಲ್ಲಿ ವಾಸವಾಗಿದ್ದು, ಪರಿಸರದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕಾರ್ಯಕ್ರಮದಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಇವತ್ತು ಅವರ ನೇತೃತ್ವದಲ್ಲಿ ನಡೆಯುವಂಥ ಈ ಬೆಳ್ಳಿಯ ಜರ್ನಿ Mangalore ನಗರದಲ್ಲಿ ಮನೆ ಮಾತಾಗಿ ಎಲ್ಲರೂ ಪ್ರೋತ್ಸಾಹವನ್ನು ಕೊಡುವಂಥ ಚಿತ್ರವಾಗಿ ಮೂಡಿಬರಲಿ ಮತ್ತು ಮುಂದಿನ ದಿನಗಳಲ್ಲಿ ಮಹೇಂದ್ರರವರ ನೇತೃತ್ವದಲ್ಲಿ ಇನ್ನೂ ಹೆಚ್ಚಿನ ಚಿತ್ರಗಳು ಮೂಡುವಂತೆ ಆಗಲಿ ಎಂದು ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು. ಇನ್ನು ಮುಂದಕ್ಕೆ ನಮ್ಮ ಕಾರ್ಯಕ್ರಮಕ್ಕಾಗಿರುವಂತಹ ಮುಖ್ಯ ಅತಿಥಿಯಾಗಿರುವಂತಹ ಶ್ರೀಯುತ ಯು ಟಿ ಖಾದರ್, ಕರ್ನಾಟಕ ವಿಧಾನಸಭೆಯ ಸಭಾಪತಿಯಾಗಿರುವಂತಹ ಯು ಟಿ ಖಾದರ್ ಒಂದೆರಡು ಮಾತುಗಳನ್ನು ಆಡಿಸಬೇಕು ಆಡಬೇಕು ಅಂತೇಳಿ ವಿನಂತಿ. ಚಿತ್ರದ ಉದ್ಘಾಟನೆ the journey of ಬೆಳ್ಳಿ.
ನಮ್ಮೆಲ್ಲರ ಆತ್ಮಮಿತ್ರರಾಗಿರುವಂತಹ ಮಹೇಂದ್ರ ಅವರ ನಿರ್ಮಾಪಕತ್ವದಲ್ಲಿ ನಡೆಯುತ್ತಿರುವ ರಿಲೀಸ್ ಆಗುವಂತಹ ಬೆಳ್ಳಿ ಚಲನಚಿತ್ರದ ಈ ಒಂದು ಉದ್ಘಾಟನೆ ಮಾತಾಡೋಣ ಬಲೆ ಉದ್ಘಾಟನೆಯ ಸುಸಂದರ್ಭದಲ್ಲಿ ನಮ್ಮ ಜೊತೆ ಉಪಸ್ಥಿತರಂತಹ ಮಂಗಳ ಮಹಾಪೌರರಾಗಿರುವಂತಹ ಸನ್ಮಿತ್ರ ಸುಧೀರ್ ಶೆಟ್ಟರವರೇ, ಮಾಜಿ ಮಹಾಪೌರರು ಸನ್ಮಿತ್ರರು ಕಾರ್ಪೊರೇಟರ್ ಆಗಿರುವಂತಹ ಶಶಿಧರ್ ಹೆಗ್ಡೆ ಅವರೇ, ವೇದಿಕೆ ನಮ್ಮ ಜೊತೆ ಉಪಸ್ಥಿತ ರಾಜಗೋಪಾಲ್ ರೈ ಅವರೇ, ಇಸ್ಮಾಯಿಲ್ ಅವರೇ, ಅಮರಣ್ಣನವರೇ, ಅದೇ ರೀತಿ ನಮ್ಮ ನವೀನ್ ಬೋಂದೇಲ್ ಅವರೇ, ಬಹುಶಃ ನಮ್ಮ ಸನ್ಮಿತ ಅಂತ ಧನುಷ್ ರವರೇ, ಅದೇ ರೀತಿ ಈ ಒಂದು ಮಹೇಂದ್ರ ಅವರ ನಿರ್ಮಾಪಕತ್ವದ the journey of ಬೆಳ್ಳಿ ಇದರ ಆ ಸಹಕಾರ ಕೊಟ್ಟ ಪ್ರತಿಯೊಂದು ಹಿತೈಷಿ ವರ್ಗದವರೇ, ಮಹೇಂದ್ರ ಅವರಿಗೆ ಇಡೀ ಚಲ ತಂಡದವರಿಗೆ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಸಲ್ಲಿಸ್ತೇನೆ. ಸಮಾಜಕ್ಕೆ ಒಂದು ಸ್ಪಷ್ಟವಾದ ಸಂದೇಶ ನೀಡಬೇಕು ಮತ್ತು ಸಮಾಜದ ಪ್ರತಿಯೊಂದು ಪ್ರದೇಶದಲ್ಲಿ ಆಗುವಂಥ ವಿಚಾರಗಳನ್ನು ಒಂದೊಂದೇ ನೋಡಿಕೊಂಡು ಅದನ್ನು ಬಹುಶಃ ಒಂದು ಚಲನಚಿತ್ರವಾಗಿ ಜನಸಾಮಾನ್ಯರಿಗೆ ಒಂದು ಪ್ರೇರಣೆಯ ಮತ್ತೊಂದು ಭಾವನಾತ್ಮಕವಾದ ಮುಂದಿಟ್ಟುಕೊಂಡು ಒಂದು ಕ ಕಥೆಯ ರೂಪದಲ್ಲಿ ಒಂದು ಸಂದೇಶ ನೀಡುವಂಥ ಒಂದು ಚಲನಚಿತ್ರವನ್ನು ಬಹುಶಃ ಇವತ್ತು ಮಹೇಂದ್ರ ಅವರು ಎಲ್ಲರ ಸಹಕಾರ ಮಾಡಿದ್ದಾರೆ. ಬಹುಶಃ ಈ ಒಂದು ಚಲನಚಿತ್ರದ ಆ ವಿಚಾರವನ್ನು ಹೇಳಿದಾಗ ಇದು ನಿಜವಾಗಿ ಒಂದು ಅರ್ಥಗರ್ಭಿತವಾದ ಮತ್ತು ಎಲ್ಲರಿಗೂ ಕೂಡ ಆ ಇಡೀ ಕುಟುಂಬ ಕೂತು ನೋಡಿಕೊಳ್ಳುವಂತಹ ಮತ್ತು ಅರ್ಥ ಮಾಡಿಕೊಳ್ಳುವಂತಹ ಒಂದು ಚಲನಚಿತ್ರವಾಗಿದೆ. ಅದಕ್ಕಾಗಿ ನಾನು ಇಡೀ ತಂಡದ ಶುಭಾಶಯ ಸಲ್ಲಿಸಿಕೊಂಡು ಇಲ್ಲಿ ಆ ನಟ ನಟಿಯರು ಈ ರೀತಿಯೆಲ್ಲ ಸಿಬ್ಬಂದಿ ವರ್ಗ ಯಾರಿದ್ದಕ್ಕೆ ಭಾಗವಹಿಸಿದ್ದಾರೆ ಅವರು ಅತ್ಯಂತ ಯಶಸ್ವಿ ಆಗಲಿ. ಈಗಾಗಲೇ ಈ ಒಂದು the journey of ಬೆಳ್ಳಿ ಸುಮಾರು ಹತ್ತಕ್ಕಿಂತ ಹೆಚ್ಚು ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಪಡೆದರೂ ಕೂಡ ನಮಗೆಲ್ಲರಿಗೂ ಕೂಡ ಮಂಗಳೂರಿನ ಜನತೆಗೆ ದೊಡ್ಡ ಮಟ್ಟದ ಕೀರ್ತಿ ತಂದಂಥ ನಮ್ಮ ಮಹೇಂದ್ರ ಅವರಿಗೂ ಬಹುಶಃ ಈ ಒಂದು ಚಲನಚಿತ್ರ ಅತ್ಯಂತ ಯಶಸ್ವಿ ಆಗಲಿ, ಎಲ್ಲರೂ ಕೂಡ ನೋಡಿ ಆನಂದಿಸಲಿ, ಅದರ ಒಂದು ಸಂದೇಶವನ್ನು ಸರ್ವರಿಗೂ ಹಂಚಲಿ ಅಂತ ಹೇಳಿ ಮತ್ತೊಮ್ಮೆ ನಾನು ಶುಭಾಶಯ ಸಲ್ಲಿಸಿ ಮಹೇಂದ್ರ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಚಲನಚಿತ್ರ ನಡೆಸಿಕೊಳ್ಳುವಂತಹ ನಿರ್ಮಾಪಕ ಮಾಡುವ ಒಂದು ಶಕ್ತಿ ಆ ದೇವರು ಕೂಡ ಅನುಗ್ರಹಿಸಿ ಅಂತ ಹೇಳಿಕೊಂಡು ನನ್ನ ಶುಭಾಶಯ ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ಆ, ಇವತ್ತಿನ ಈ ಜರ್ನಿ ಆಫ್ ಬೆಳ್ಳಿ ಆ, ಸಿನಿಮಾದ ಬಿಡುಗಡೆ ಸಮಾರಂಭಕ್ಕೆ ಆಗಮ ಆಗಮಿಸಿದ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೂ ಹಾಗೂ ನನ್ನ ಆತ್ಮೀಯ ಮಿತ್ರರೆಲ್ಲರಿಗೂ ಆ, ನನ್ನ ತುಂಬ ಹೃದಯದ ಕೃತಜ್ಞತೆಗಳು.
ಇದೊಂದು ಸೈನಿಕನ ಮತ್ತು ಅವನ ಮಗಳ ಬಾಂಧವ್ಯದ ಮೇಲೆ ತೆಗೆದ ಸಿನಿಮಾ. ಆ ಡೈರೆಕ್ಟರ್ ಬಂದು ಸ್ಟೋರಿ ಹೇಳುವಾಗ ನಾನು ತುಂಬ ಇಂಪ್ರೆಸ್ ಆದೆ. ಸೈನಿಕ ಅಂದರೆ ನಮ್ಮ ದೇಶದ ಒಂದು ಬೆನ್ನೆಲುಬಾಗಿರುವವರು.
ಬೆನ್ನೆಲುಬು.
ಸೊ ಇವರ ಕುಟುಂಬದ ಬಗ್ಗೆ ಯಾವ ರೀತಿ ಇರ್ತದೆ ಅಂತೇಳಿ ಜನರಿಗೆ ತೋರಿಸಿಕೊಡ್ಬೇಕಂತೇಳಿ ಮನಸ್ಸಾಯಿತು. ಸೊ ಅದಕ್ಕೆ ತೆಗೆದೆ.
ಸರ್, ವಿಶೇಷವಾಗಿ ಈಗ ಬೆಳ್ಳಿ ಅನ್ನುವ ಪಾತ್ರವನ್ನು ಹುಡುಕಿದ ರೀತಿ ಹೇಗೆ ಅಂತ ಹೇಳಿ.
ಬೆಳ್ಳಿ ಅನ್ನೋ ಪಾತ್ರಕ್ಕೆ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಜನ ಮಕ್ಕಳು ಆಡಿಷನ್ ಬಂದಿದ್ದರು. ನಮ್ಮ ಡೈರೆಕ್ಟರ್ಗೆ ಬೆಳ್ಳಿ ಸಿಕ್ಕಿರಲಿಲ್ಲ. ಲಾಸ್ಟಿಗೆ ಸಮನ್ವಿ ಬಂದ ಮೇಲೆ ಸಿಕ್ಕಿದ್ಲು. ಅವಳಂತೂ ಬೈ ಬಾರ್ನಲ್ಲೇ ಒಂದು ಆ ಥರ ಟ್ಯಾಲೆಂಟ್ ಇದೆ ಅವಳಲ್ಲಿ. ನಮ್ಮ ಫಿಲ್ಮಿಗೆ ಕರೆಕ್ಟಾಗಿ ಒಂದು ಪಾತ್ರದ ಬೆಳ್ಳಿ ಸಿಕ್ಕಿದ್ಲು.
ಸರ್, ನೀವು ಈ ಹಿಂದೆ ಚಾರಿತ್ರಿಕ ಸಿನಿಮಾ ಮಾಡಿದವರು, ಸಡನ್ ಆಗಿ ಒಂದು ಮಕ್ಕಳ ಚಿತ್ರ ಮಾಡುವ ಆಲೋಚನೆ ಯಾಕೆ ಅಂತ ಹೇಳಿ.
ಮಕ್ಕಳ ಚಿತ್ರ ಅಂತಲ್ಲ, ನಾನು ದೊಡ್ಡ ಚಿತ್ರ ತೆಗಿಬೇಕಿದ್ದೆ. ಸೊ ಡೈರೆಕ್ಟರ್ ಬಂದು ನನಗೆ ಸ್ಟೋರಿ ಹೇಳುವಾಗ ತುಂಬ ಇಂಪ್ರೆಸ್ ಆದೆ ನಾನು, ಹಾಗೆ ಅದು ಕೈ ಹಾಕಿದ್ದೆ.
ಯಾವ ಎಲ್ಲ ಊರಲ್ಲಿ ಬಿಡುಗಡೆ ಆಗಿದೆ ಸರ್?
ಇವಾಗ ಪ್ರೆಸೆಂಟ್ ಪಿರಿಯಾಪಟ್ಟಣದಲ್ಲಿ ಆಗಿದೆ. ಮುಂದಿನ ವಾರ ಬೆಂಗಳೂರು, ಹುಬ್ಬಳ್ಳಿ, ಮೈಸೂರು ಮತ್ತು ಆಲ್ ಓವರ್ ಕರ್ನಾಟಕದಲ್ಲಿ ಮಾಡ್ತೇವೆ ಮುಂದಿನ ವಾರ.
ವಿಶೇಷವಾಗಿ ಫ್ಯಾಮಿಲಿ ಆಡಿಯನ್ಸ್ಗೆ ಏನು ಹೇಳ್ತೀರಾ? ಮಕ್ಕಳು ನೋಡಲೇಬೇಕಾದ ಸಿನಿಮಾ.
ಮಕ್ಕಳಿದು ನೋಡಲೇಬೇಕಾದ ಸಿನಿಮಾ. ನಮ್ಮ ಪ್ಯಾಟ್ರಿಯಾಟಿಕ್ ಸಬ್ಜೆಕ್ಟ್ ಆಗಿದ್ದು ಇದು ಪ್ರತಿಯೊಬ್ಬರು ಮಕ್ಕಳು ನೋಡಲೇಬೇಕಾದ ಸಿನಿಮಾ.
ಒಳ್ಳೆಯದೆ ಮೂವಿ, ಒಳ್ಳೆಯದೆ, ಒಳ್ಳೆ ಮೆಸೇಜ್ ಕೊಡ್ತದೆ,
ನೋಡಬಹುದು.
ನೋಡ್ಬೋದು.
ಬೇರೆ ಏನು ಇಷ್ಟ ಆಯ್ತು?
ಎಲ್ಲವೂ ಖುಷಿ ಆಯಿತು, ಪಿಕ್ಚರ್ ಮಾಡಿದ್ದು ಎಲ್ಲವೂ ಖುಷಿ ಆಯಿತು.
ಮಗುವಿದ ಆಕ್ಟಿಂಗ್ ಎಲ್ಲ?
ಮಗುದು ಆ್ಯಕ್ಟಿಂಗ್ ಸೂಪರಾಗಿದೆ, ಸೂಪರಾಗಿದೆ. ಹಾಂ.
Was a good movie, simple but very good. True to the ಹಾಗೆ native, real, real, everything is real. It is very good.
Soldier ಇದ್ದು ಫ್ಯಾಮಿಲಿ ಸ್ಟೋರಿ ಹೇಗಿದೆ?
It's good. It was true, true life of a soldier, how he has to deal with the situation. Thank you.
Thank you.
Picture ಒಳ್ಳೆ ಇತ್ತು. ಇದಕ್ಕೆ ಹೋಗ್ತಾರಲ್ಲ, ಹಾಂ, ಯೋಧ ಅಲ್ಲ, ಮಕ್ಕಳಿಗೆ ಎಷ್ಟು ತಂದೆದು ಇದು ಅಂತ ತೋರ್ಸಿದಾರೆ.
ಯೋಧ.
ಚೆನ್ನಾಗಿತ್ತು ಪಿಕ್ಚರ್ ನೋಡಲಿಕ್ಕೆ. ಸೀನೆಲ್ಲ ಚೆನ್ನಾಗಿತ್ತು. ಬೆಸ್ಟ್.
ಮಗುವಿನ ನಟನೆ ಹೇಗಿದೆ?
ಕತೆ, ಮಗುನ ಕತೆ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ. ಅತ್ ಸೀನಿಯರ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಸೀನರಿ, ಮ್ಯೂಸಿಕ್ ಎಲ್ಲ?
ನೋಡ್ಬೋದು.
ಫ್ಯಾಮಿಲಿ ಜೊತೆ ನೋಡ್ಬೋದಾ?
ನೋಡ್ಬೋದು, ಫ್ಯಾಮಿಲಿ ಜೊತೆ ನೋಡ್ಬೋದು. ಹ್ಞೂ, ಆಯ್ತು, Thanks.
Thanks.
ಒಂದು ಆರ್ಮಿ ಅವ್ರದ್ದು ತಂದೆ ಮಗಳ ಚಿತ್ರ. ಆ, ಮಗಳ ಒಂದು ಹೇಗೆ ಫೀಲಿಂಗ್ಸ್ ಮತ್ತು ಎಮೋಷನ್ಸ್ ಅದು ತೋರಿಸಿದ್ದಾರೆ ಫಿಲ್ಮಲ್ಲಿ. ಚೆನ್ನಾಗಿದೆ, ನೋಡ್ಬೋದು.
ಕಲ ಕಲಾವಿದರ ಅಭಿನಯ ಹೇಗಿದೆ?
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ಹಾಂ, ಅವಳು ಬೆಳ್ಳಿ ಹುಡುಗಿ ಚೆನ್ನಾಗಿ ಮಾಡಿದ್ದಾಳೆ ಆ್ಯಕ್ಟ್. ಅವಳ ತಾಯಿ ಕೂಡ, ಅವಳ ಅಜ್ಜಿ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ.
ಅದೇ ಯೋಧರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ಯಾವತ್ತಾದ್ರೂ ಈ ತರದ ಸ್ಟೋರಿ ಆಲೋಚನೆ ಮಾಡಿದ್ದೀರಾ? ಯೋಧರ ಮಕ್ಕಳೆಲ್ಲ ಈ ತರ
ಹಾಂ, ಅವ್ರದ್ದು ಫ್ಯಾಮಿಲಿದ್ದು ಇದರಲ್ಲಿ ನೋಡ್ಬೋದು. ಇದೇ ಫಸ್ಟ್ ಫಿಲ್ಮ್ ಅನಿಸುತ್ತೆ, ಚೆನ್ನಾಗಿದೆ. ಎಲ್ ಹಾಂ, ನೋಡ್ಬೋದು, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು.
ಫ್ಯಾಮಿಲಿ ಆಡಿಯನ್ಸ್ಗೆ ರೆಕಮೆಂಡ್ ಮಾಡ್ತೀರಾ?
ತುಂಬ ಚೆನ್ನಾಗಿದೆ, ತುಂಬ ಎಲ್ಲರೂ ನೋಡಬೇಕಂತದ್ದು. ದೇಶ ದೇಶಭಕ್ತಿ, ಕೊಡಗು ಜನಾಂಗದ ಕಲೆ, ಅಲ್ಲಿಯ ನಾಡಿನ ಮತ್ತು ಸೊಗಸು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ನೋಡಬೇಕು.
ಸರ್.
ದೇಶಭಕ್ತಿ ನಮ್ಮಲ್ಲಿ ಇದ್ದ ಇರೋದಾದರೆ ಇದು ನೋಡಲೇಬೇಕಾದಂಥ ಚಿತ್ರ. Thank you.
Sir, ಯೋಧರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸಿನಿಮಾ ತಗೊಂಡಿದ್ದಾರೆ, ಹೇಗಿದೆ ಅಂತ ವಿಚಾರ
ಹಾಂ, ಎಲ್ಲರೂ ಯೋಧರು ಅಂತ ಹೇಳಿದರೆ ಈಗ ಎಲ್ಲ ಹೆದರಿ ಬಿಟ್ಟಿದ್ದಾರೆ.
ಸರ್?
ಯಾರು ಯೋಧರಾಗಲಿಕ್ಕೆ ಬಿಡೋಲ್ಲ. ಮನೆಯ ಟೆನ್ಷನ್, ಮಕ್ಕಳು ಟೆನ್ಷನ್. ಹಾಗಾಗಿ ಇದು ನೋಡಿದರೆ ಗೊತ್ತಾಗ್ತದೆ ಆ ಮನೆಯವರ ಫೀಲಿಂಗ್ ಹೇಗಿರ್ತದೆ, ಮಕ್ಕಳ ಫೀಲಿಂಗ್ ಹೇಗಿರ್ತದೆ. ರಿಯಲಿ ಸೂಪರ್, ಒಳ್ಳೆಯದಾಗಿದೆ.